ಹಾಗೆಯೇ ರಾಮಕೃಷ್ಣಪ್ಪನವರು, ಇವರು ಕೂಡ ತುಂಬ ಹೃದಯ ಸ್ವಾಗತವನ್ನು, ಸ್ವಾಮಿರವರು, ಇವರು ಕೂಡ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೀವಿ ಸರ್. ಹಾಗೆಯೇ ಈ ಕಾರ್ಯಕ್ರಮದಲ್ಲಿ ತಮ್ಮೆಲ್ಲರ ಚಪ್ಪಾಳೆಯೊಂದಿಗೆ ಒನಕೆ ಓಬವ್ವರವರಿಗೆ ನಾವು ನಮನಗಳನ್ನು ಸಲ್ಲಿಸೋಣ. ನಮ್ಮ ನಾಡಿಗಾಗಿ, ನಮ್ಮ ದೇಶಕ್ಕಾಗಿ ವೀರದಿಂದ ಹೋರಾಡಿದಂತಹ ಮಹಿಳೆ ಒನಕೆ ಓಬವ್ವ, ಅಂತಹ ಜೀವಂತ
ಸ್ವಲ್ಪ ಈ ಕಡೆ.
ಜಯಂತಿಯನ್ನು ತುಂಬ ಹೃದಯದಿಂದ ಉದ್ಘಾಟಿಸಿ ತಮ್ಮ ಮುಂದೆ ಮಾತಾಡಲಿಕ್ಕೆ ನನಗೆ ಹೆಮ್ಮೆ ಅನಿಸ್ತದೆ. ಈ ಪವಿತ್ರ ಕಾರ್ಯಕ್ರಮದ ವೇದಿಕೆಯಲ್ಲಿ ಆಸೀನರಾಗಿರುವ ಎಲ್ಲರ ಮೆಚ್ಚಿನ ಜಿಲ್ಲಾಧಿಕಾರಿಗಳಾದಂಥ ರವೀಂದ್ರ ಸಾಹೇಬ್ರೆ, ಜಿಲ್ಲಾ ಪಂಚಾಯತ್ ಸಿಇಒ ಆದಂಥ ನಳಿನ್.
ಕನ್ನಡ ಮತ್ತು ಸಂಸ್ಕೃತಿ ಇಲಾಖಾ ವತಿಯಿಂದ ವೀರವನಿತೆ ಒನಕೆ ಓಬವ್ವ ಜಯಂತಿಯನ್ನು ವೀರವನಿತೆ ಒನಕೆ ಓಬವ್ವ ಸಮುದಾಯ ಹೀಗೆ ಎಲ್ಲರ ಒಂದು ಸಹಕಾರದೊಂದಿಗೆ ವಿಜೃಂಭಣೆಯಿಂದ ಆಚರಿಸಲಾಯಿತು. ವೀರವನಿತೆ ಒನಕೆ ಓಬವ್ವ ಇತಿಹಾಸದ ಪುಟಗಳಲ್ಲಿ ಯಾವತ್ತೂ ಕೂಡ ಚಿರಸ್ಥಾಯಿಯಾಗಿ ಉಳಿದಿರ್ತಕ್ಕಂಥ ಒಂದು ಹೆಸರು. ರಾಜ ಮದಕರಿ ನಾಯಕನ ಸಂಸ್ಥಾನದಲ್ಲಿ ವೀರವನಿತೆ ಓಬವ್ವನ ಹೆಸರು ಯಾವತ್ತೂ ಕೂಡ ಶಾಶ್ವತ ಆಗಿರ್ತಕ್ಕಂಥದ್ದು. ಹೈದರಾಲಿಯ ಸೈನಿಕರು ಚಿತ್ರದುರ್ಗದ ಕೋಟೆಯ ಮೇಲೆ ದಂಡೆತ್ತಿ ಬಂದಂಥ ಸಂದರ್ಭದಲ್ಲಿ ಗಂಡನಿಗೆ ಊಟ ಇಟ್ಟು ನೀರನ್ನು ತರಲಿಕ್ಕೆ ಅಂತೇಳಿ ಬಂದಂಥ ಸಂದರ್ಭದಲ್ಲಿ ಶತ್ರುಗಳು ಕೋಟೆಯ ಒಳಗಡೆ ನುಸುಳ್ತಕ್ಕಂಥದ್ದನ್ನು ನೋಡಿ ಗಂಡನಿಗೆ ತೊಂದರೆಯನ್ನು ಮಾಡದೆ ಒನಕೆಯನ್ನು ಹಿಡಿದು ಶತ್ರುಗಳ ರುಂಡವನ್ನು ಚೆಂಡಾಡಿದಂತಹ ವೀರವನಿತೆ ಓಬವ್ವ. ಹಾಗಾಗಿ ಒನಕೆ ಓಬವ್ವ ಅಂದರೆ ಎಲ್ಲರಿಗೂ ಕೂಡ ಸ್ಫೂರ್ತಿ. ಅದರಲ್ಲೂ ಕೂಡ ಮಹಿಳಾ ಮಣಿಗಳಿಗೆ ಇನ್ನೂ ಸ್ಫೂರ್ತಿಯಾಗಿರ್ತಕ್ಕಂಥದ್ದು, ಪ್ರತಿಯೊಬ್ಬರಿಗೂ ಕೂಡ ಸ್ಫೂರ್ತಿ. ಹಾಗಾಗಿ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದಂತಹ ವೀರ ಮಹಿಳೆಯರಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ, ಕೆಳದಿಯ ಚೆನ್ನಮ್ಮ, ರಾಣಿ ಅಬ್ಬಕ್ಕ ದೇವಿ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅಂತ ಹೇಗೆ ನಾವು ಹೆಸರುಗಳನ್ನು ತೆಗೆದುಕೊಳ್ತೀವೋ ಅದೇ ಮಾದರಿಯಲ್ಲಿ ವೀರ ವನಿತೆ ಒನಕೆ ಓಬವ್ವರ ಹೆಸರು ಕೂಡ ಕರ್ನಾಟಕದ ಇತಿಹಾಸದ ಪುಟಗಳಲ್ಲಿ ಯಾವತ್ತೂ ಕೂಡ ಚಿರಸ್ಥಾಯಿಯಾಗಿ ಇವತ್ತಿಗೂ ಕೂಡ ಉಳಿದಿದೆ, ಮುಂದೆಯೂ ಕೂಡ ಉಳಿಯುತ್ತೆ. ಹಾಗಾಗಿ ವೀರವನಿತೆ ಓಬವ್ವನವರ ಸಮಯ ಪ್ರಜ್ಞೆ, ಸ್ಫೂರ್ತಿ ಇವೆಲ್ಲವೂ ಕೂಡ ಇಂದಿನ ಯುವಕರಿಗೆ ಬಹಳ ಮುಖ್ಯ. ಹಾಗಾಗಿ ನಾವೆಲ್ಲರೂ ಕೂಡ ಒನಕೆ ಓಬವ್ವನವರನ್ನು ಜಯಂತಿಯನ್ನು ನಾವು ಆಚರಣೆ ಮಾಡಿದ್ದೀವಿ. ಅವರನ್ನು ಯಾವತ್ತೂ ಕೂಡ ನೆನಪಿಟ್ಕೊಳ್ಬೇಕು, ಇತಿಹಾಸ ಅಂತಕ್ಕಂಥದ್ದನ್ನು ನಾವು ಓದ್ಕೊಳ್ಬೇಕು. ಹಾಗಾಗಿ ಒನಕೆ ಓಬವ್ವನವರ ಶಕ್ತಿ ಮತ್ತು ಸ್ಫೂರ್ತಿ, ಸಮಯ ಸ್ಫೂರ್ತಿ, ಧೈರ್ಯವಂತಿಕೆ ಇವೆಲ್ಲವೂ ಕೂಡ ಇಂದಿನ ಎಲ್ಲ ನಮ್ಮ ಜನಾಂಗಕ್ಕೆ ಇರಲಿ, ಅದನ್ನು ಅಳವಡಿಸ್ಕೊಳ್ಳಿ ಅಂತೇಳಿ ನಾನು ಆಶಿಸ್ತೀನಿ. ಮತ್ತು ಎಲ್ಲ ಸಮುದಾಯದವರು ಕೂಡ ಇವತ್ತು ಬಂದಿದ್ದಾರೆ, ಕಾರ್ಯಕ್ರಮ ಚೆನ್ನಾಗಿ ಮೂಡಿ ಬಂದಿದೆ. ವಿದ್ಯಾರ್ಥಿಗಳಿಗೂ ಕೂಡ ನಾವು ಏನು ಪ್ರತಿಭಾ ಪುರಸ್ಕಾರವನ್ನು ಕೂಡ ಇದರಲ್ಲಿ ಮಾಡಿದ್ದೀವಿ.
ಸರ್, ಈ.